ಚಲವಾದಿಯವರು ವಿರೋಧ ಪಕ್ಷದ ನಾಯಕರಾಗಿ ಯಾವುದೇ ಭ್ರಷ್ಟಾಚಾರದ ವಿಚಾರವನ್ನು ಈಗ ಬಯಲಿಗೆ ತರೋದು ಸಹಜವಾಗಿದೆ. ಅದರಲ್ಲಿ ಖರ್ಗೆ ಕುಟುಂಬ ಅಂತ ನಮ್ಮ ಕುಲದವರು ಅಂತೇನೋ ಅವರು ಪಾರ್ಶಿಯಾಲಿಟಿ ಮಾಡ್ತಿಲ್ಲ. ಸೊ ಅವರು ಸಿದ್ದರಾಮಯ್ಯ ಅವ್ರ ಭ್ರಷ್ಟಾಚಾರದ ವಿಚಾರದಲ್ಲೂ ಹೋರಾಟಕ್ಕೆ ಬಂದಿದ್ದಾರೆ, ಖರ್ಗೆ ಅವ್ರ ವಿಚಾರದಲ್ಲೂ ಹೋರಾಟಕ್ಕೆ ಬಂದಿದ್ದಾರೆ. ಯಾವುದೇ ಭ್ರಷ್ಟಾಚಾರಗಳನ್ನು ಬೆಳಕಿಗೆ ತರೋದು ಆಸ್ ಎ ವಿರೋಧ ಪಕ್ಷದ ನಾಯಕರಾಗಿ ಅವರ ಕರ್ತವ್ಯ, ಅದನ್ನು ಮಾಡ್ತಿದ್ದಾರೆ. ಆದರೆ ಖರ್ಗೆ ಕುಟುಂಬದವರು ಏನಕ್ಕೆ ಅದನ್ನು ವೈಯಕ್ತಿಕವಾಗಿ ತಗೊಂಡು ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕು. ಯಾಕಂದರೆ ಮಾನ್ಯ ಸಿದ್ದರಾಮಯ್ಯನವರು ಕೊಡಗಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ನಲ್ಲಿ ಕುಶಾಲನಗರ ಹೋದಾಗ ಮೊಟ್ಟೆ ಎಸೆದರು. ಮೊಟ್ಟೆ ಎಸೆದಾಗ ಸಂವಿಧಾನ ಅಪಾಯದಲ್ಲಿದೆ ಅಂತಂತ ಬಹಳ ಜನ ಅದನ್ನು ಇದು ಮಾಡಿದ್ರು, ವಿರೋಧಿಸಿದ್ರು. ಈಗ ಇದೇ ವಿರೋಧ ಪಕ್ಷದ ನಾಯಕರು ಕಲಬುರಗಿಗೆ ಹೋದರೆ ಈ ಥರ ದಿಗ್ಬಂಧನ ಏರಿ ಹಲ್ಲೆ ಪ್ರಯತ್ನ ಮಾಡಿರೋದದು, ಹಲ್ಲೆಗೆ ಪ್ರಯತ್ನ ಪ್ರಯತ್ನಿಸಿದಾರೆ. ಪೊಲೀಸವರು ನಿಸ್ಸಹಾಯಕರಾಗಿ ಕೂತಿದ್ದಾರೆ. ಪೊಲೀಸವರು ಕೆಲಸ ಮಾಡ್ತಿರೋದು ಖರ್ಗೆ ಕುಟುಂಬಕ್ಕೋ ಅಥವಾ ಸರ್ಕಾರದ ಏನು ಸಂವಿಧಾನದ ನಿಯಮಾವಳಿ ಇದೆಯಾ ಅದ್ರ ಪ್ರಕಾರ ಮಾಡ್ತಿದ್ದಾರೋ? ಇವೆಲ್ಲವನ್ನು ಬಿಟ್ಟು ಅವರು ಖರ್ಗೆ ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ ಪೊಲೀಸ್ ಅವ್ರಿಗೊಂದು ರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂದರೆ ಅವರ ಅಸಹಾಯಕ ಸ್ಥಿತಿ ಹೆಂಗಿದೆ? ಅಲ್ಲಿಗೆ ಖರ್ಗೆ ಅವರು ತಾವು ಅದನ್ನು ವೈಯಕ್ತಿಕವಾಗಿ ತಗೊಂಡು ಅವ್ರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರು ಬಂದವ್ರಿಗೆ ನಾವೇನು ಪ್ರಶಸ್ತಿ ಕೊಡಬೇಕಾಗಿತ್ತಾ ಅಂತ. ಪ್ರಶಸ್ತಿ ಕೇಳ್ಕೊಂಡ ಹೋಗಿದ್ರು ಚಲವಾದಿಯವರು. ಮಾತನ್ನ ಆಡಿನ ಆಡು ಮಾತಿನಲ್ಲಿ ಅದಿದೆ, ಆನೆ ನಡ್ಕೊಂಡು ಹೋಗಬೇಕಾದ್ರೆ ನಾಯಿ ಬೊಗಳಿದ್ರೆ ಆನೆಗೇನಾಗುತ್ತೆ, ಬೊಗಳ ನಾಯಿ ಬೊಗಳ್ತವೆ ಅಂತ. ಅಂದರೆ ಇವ್ರು ಯಾಕೆ ಒಪ್ಕೊಂಡ್ರಾ ಆ ಮಾತನ್ನು, ನಾನು ಅದೇ ಅಂತ? ಅಷ್ಟು ಜನ ಅವ್ರ ಗೂಂಡಾಗಳನ್ನ ಕಚ್ಚಕ್ಕೆ ಕಳಿಸಿರೋದ್ರಿಂದ ಅವರೇ ವೈಯಕ್ತಿಕವಾಗಿ ಒಪ್ಕೊಂಡಂಗೆ ಆಯ್ತಲ್ಲ. ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ನರೇಗಲ್ ಗದಗದಲ್ಲಿ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಮಾನ್ಯ ಮೋದಿಯವರನ್ನ ವಿಷಸರ್ಪಕ್ಕೆ ಹೋಲಿಸಿದ್ರು. ಬಿ ಜೆ ಪಿಯವ್ರ ರಿಯಾಕ್ಷನ್ ಏನಿತ್ತು? ಸಾಂವಿಧಾನಿಕವಾಗಿತ್ತು, ಗೌರವಯುತವಾಗಿತ್ತು. ನೋಡಿ, ನೀವು ವಿರೋಧ ಪಕ್ಷದ ನಾಯಕರಾಗಿದ್ದೀರಿ, ನಮ್ಮ ಪ್ರಧಾನಿಗಳನ್ನು ಪ್ರಧಾನಮಂತ್ರಿಗಳನ್ನು ಗೌರವವಾಗಿ ನೀವು ಮಾತನಾಡುವುದನ್ನು ನೀವು ಕಲೀರಿ ಅಂತಂತ ಅವ್ರಿಗೆ ಹೇಳ್ದ ಹೊರತು ಈ ಥರ ಯಾರೂ ನಾವು ದೌರ್ಜನ್ಯವನ್ನು ತೋರಿಸ್ಲಿಲ್ವಲ್ಲ. ಈಗ ಅರ್ಥ ಮಾಡ್ಕೋಬೇಕಾಗಿರೋದು ಸಂವಿಧಾನ ಅಪಾಯದಲ್ಲಿರೋದು ಕಾಂಗ್ರೆಸ್ ಆಡಳಿತದಲ್ಲೋ ಬಿ ಜೆ ಪಿ ಆಡಳಿತದಲ್ಲೋ ಅಂತ. ವಿಷಸರ್ಪಕ್ಕೆ ಹೋಲಿಸಿದ್ರಲ್ಲ, ಒಬ್ಬ ಪ್ರಧಾನಿನ ಹೋಲಿಸ್ಬೋದಾ? ಇವರು ಆಡು ಮಾತನ್ನು ಒಂದನ್ನು ತನಗೆ ತಾನೇ ಅಂತಂದರು ಅಂತ ಅಂದ್ಕೊಂಡು ಆ ಥರದ ಹಲ್ಲೆಗೆ ಪ್ರಯತ್ನ ಮಾಡಿಸುವಂಥದ್ದು, ಗೂಂಡಾಗಳು ಬಿಡುವಂಥದ್ದು ಅವು ನಿಜವಾಗ್ಲೂ ಸಹಿಸುವಂಥದ್ದಲ್ಲ. ಭ್ರಷ್ಟಾಚಾರ ಮಾಡಿಲ್ವಾ ಅದನ್ನು ಅವರು ಸಮಯ ಇದರಲ್ಲಿ ಸದನದಲ್ಲಿ ಹೇಳ್ಬೇಕಲ್ವ, ನಾವು ಮಾಡಿಲ್ಲ ಅಂತ. ಮೊನ್ನೆ ಒಂಬತ್ತು ಕೋಟಿ ಬಿಡುಗಡೆ ಆಗಿದೆ ಅವರ ಕಾಂಪೌಂಡ್ಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ದುಡ್ಡಿಲ್ಲ ಅಂತಾರೆ, ಅವರ ಸಿದ್ಧಾರ್ಥ ಇನ್ಸ್ಟಿಟ್ಯೂಷನ್ಗೆ ಒಂಬತ್ತು ಕೋಟಿ ಬಿಡುಗಡೆ ಆಗಿದೆ. ಈಗ ಹಳೇ ಬಿಲ್ಡಿಂಗ್ಗಳನ್ನ, ಶಾಲೆಗಳ ಕಟ್ಟಡಗಳನ್ನು ಕಟ್ಟೋದಕ್ಕೆ ದುಡ್ಡಿಲ್ಲ ಅಂತಂತ ಶಿಕ್ಷಣ ಇಲಾಖೆಯವರು ಅಂತಾರೆ. ಬಟ್ ಒಂಬತ್ತು ಕೋಟಿ ಸಿದ್ಧಾರ್ಥ ಇನ್ಸ್ಟಿಟ್ಯೂಷನ್ಗೆ ಮೊನ್ನೆ ಬಿಡುಗಡೆ ಆಗಿದೆ. ಇವನು ಕೇಳಲೇಬೇಕಲ್ವ? ಹಂಗಾರೆ ಕೇಳಬಾರ್ದ? ಕ ಖರ್ಗೆ ಅವರು ಉನ್ನತ ನಾಯಕರು, ಪ್ರಿಯಾಂಕ್ ಖರ್ಗೆ ಅವರು ಸಚಿವರು, ನಾವು ಅವ್ರ ಕೈ ಕೆಳಗಡೆ ಅವ್ರು ಏನು ಮಾಡಿದ್ರು ನೋಡ್ಕೊಂಡು ಸುಮ್ಮನಿರಬೇಕು ಅಂತ ಏನಾದರೂ ಅಲಿಖಿತ ನಿಯಮ ಇದೆಯಾ ಅಂತ.
ಒಬ್ಬ ಹಾಗಿದ್ರೆ ಈ ನಮ್ಮ ಈ ಕಾಂಗ್ರೆಸ್ ಸರ್ಕಾರದಲ್ಲಿ, ಈ ಸರ್ಕಾರದಲ್ಲಿ ದಲಿತರಿಗೆ ರಕ್ಷಣೆನೇ ಇಲ್ವಾ? ಅಷ್ಟೆಲ್ಲ ಪ್ರಶ್ನೆ ಕೇಳ್ತಾರೆ ಯಾರು, ಪ್ರಿಯಾಂಕ್ ಖರ್ಗೆ ಅವರು ಬಂದ್ರಲ್ಲ ಭಯೋತ್ಪಾದಕರು ಏನು ಮಾಡಿದ್ರು ಅಂತ. ವಾಜಮಂಗಲದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡಿ ಹೋದರು. ಒಂದು ತಿಂಗಳಾಯಿತು, ಇದುವರೆಗೂ ಒಂದು ಇಬ್ಬರು ವ್ಯಕ್ತಿನ ಹುಡ್ಕಕ್ಕಾಗಿಲ್ಲ ಅವರು, ಯಾರು ಆ ಥರ ಮಾಡಿದ್ರು ಅಂತ. ವಾಜಮಂಗಲದಲ್ಲಿ ಒಂದು ಸಣ್ಣ ಘಟನೆಯ ಇಬ್ಬರು ವ್ಯಕ್ತಿಗಳನ್ನು ಅವರು ಹುಡ್ಕಕ್ಕಾಗಿಲ್ಲ. ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿಗೆ ಅವಮಾನ ಆದ್ರೂ ಇವರು ಆಸೆ ದಲಿತ್ ಮಿನಿಸ್ಟ್ರಾಗಿ ಏನು ಮಾಡ್ತಿದ್ದಾರೆ? ಅದಾದ ನಂತರ ಅದೇ ಸದರ ತಗೊಂಡು ಈಗ ಹಲ್ಲೆರಲ್ಲೂ ಅದೇ ಥರ ಆಗಿದೆ ನಂಜನಗೂಡು ತಾಲೂಕು. ಇಲ್ಲಿದನ್ನೇ ಇವರು ಗಮನಿಸ್ತಾ ಇಲ್ಲ. ಒಬ್ಬ ದಲಿತ ಸಚಿವರಾಗಿ ರಾಷ್ಟ್ರದ ಬಗ್ಗೆ ಇವರು ಪ್ರಶ್ನೆ ಕೇಳಿ ಒಂಥರ ವ್ಯಂಗ್ಯವಾಗಿ ಮಾತನಾಡುವಂಥದ್ದು ಅವಶ್ಯಕತೆ ಇಲ್ಲ. ಅವ್ರು ಎಲ್ಲ ಉತ್ತರ ಕೊಟ್ಟಾಗಿದೆ, ಮೋದಿ ಕೊಟ್ಟಿದ್ದಾರೆ, ಜೈಶಂಕರ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಆದರೆ ಇವರು ಪ್ರಚಾರದ ತೆವಲಿಗೆ ಆ ರೀತಿ ಮಾತಾಡೋದು ಕಲ್ತಿದ್ದಾರೆ. ಆ ಪ್ರಚಾರದ ತೆವಲಿಗೆ ಇವರು ಅಂದನ ಮಾತನ್ನು ತನಗೇ ಅಂದರು ಅಂದ್ಕೊಂಡು ಹಲ್ಲೆಗೆ ತನ್ನ ಗೂಂಡಗಳನ್ನು ಬಿಟ್ಟು ಇದು ಮಾಡಿದ್ದಾರೆ. ನಮ್ಮೆಲ್ಲರ ಒತ್ತಡ ಏನಂದರೆ, ನೀವು ಗೂಂಡಾಗಿರಿ ಮಾಡುವ ಮಂತ್ರಿಗಳಾದರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಇಳೀರಿ ಅಂತ ಅಷ್ಟೆ.
ಅಲ್ಲಿ ಯಾರು ಗುಂಡಾವರ್ತಿ ತೋರಿಸೋದು ಅವನು ಅರೆಸ್ಟ್ ಮಾಡಬೇಕು, ಶಿಕ್ಷೆ ಕೊಡಬೇಕು.
ಮಾಡಿಲ್ಲ, ಇದುವರೆಗೂ ಅರೆಸ್ಟ್ ಮಾಡಿಲ್ಲ.
ಫಸ್ಟು ಅರೆಸ್ಟ್ ಮಾಡಬೇಕು ಅಂತ.
ಇಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾಗ್ತಿದೆ, ನೀವು ಯಾರೇ ಗುಂಡಾಗಳ ಗುಂಡಾವರ್ತಿ ಮಾಡಿದ್ರು ಅವ್ರು ಅರೆಸ್ಟ್ ಆಗಲ್ಲ, ಅವ್ರ ಪರವಾಗಿ ಇವರೇ ಹೋಗಿ ನಿಂತ್ಕೊಳ್ತಾರೆ, ಸಚಿವರುಗಳೇ ಹೋಗಿ ನಿಂತ್ಕೊಳ್ತಾ ಇದ್ದಾರೆ. ಇದು ಇದೇ ಥರ ಮುಂದುವರೆದ್ರೆ ಇದು ರಿಪಬ್ಲಿಕನ್ ಆಫ್ karnataka ಆಗ್ಬಿಡುತ್ತೆ. ಈಗ ಕೇವಲ ಕಲಬುರಗಿ ಆಗಿದೆ, ನಾಳೆ karnataka ಹಂಗೆ ಆಗುತ್ತೆ.